ಅವರಿಬ್ರು 2 ವರ್ಷದ ಮಕ್ಕಳಿದ್ದಾಗಲಿಂದ ಕಠಿಣ ಪರಿಶ್ರಮ ಪಟ್ಟು ನೀರಿನಲ್ಲಿ ಯೋಗ ಮಾಡುವುದನ್ನ ಕಲಿತವರು. ನೀರಿನಲ್ಲಿ ಸುಮಾರು 5 ಗಂಟೆಗಳ ಕಾಲ ಯಾವುದೇ ಸಹಾಯವಿಲ್ಲದೆ ದಡಕ್ಕೆ ಬಾರದೇ ಇರುವ ಸಾಧನೆಯನ್ನ ಸಹ ಮಾಡಿದವರು. ಇದೀಗ ಮತ್ತೊಂದು ಹಂತಕ್ಕೆ ಮುಂದೆ ಹೋಗಿ ಕೈ ಹಾಗೂ ಕಾಲಿಗೆ ಹಗ್ಗ ಕಟ್ಟಿ ನೀರಿನಲ್ಲಿ ಈಜುವ ಸಾಧನೆಯನ್ನ ಮಾಡಿದ್ದಾರೆ. ಜೊತೆಗೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಜಲಯೋಗ ಕಲಿಸಿಕೊಡುವ ಗುರುಗಳು ಎಂದೆನಿಸಿಕೊಂಡಿದ್ದಾರೆ. ಇಷ್ಟಕ್ಕೂ ಯಾರು ಈ ಬಾಲಕಿಯರು, ಏನಿವರ ಸಾಧನೆ, ಈ ಸ್ಟೋರಿ ನೋಡಿ. ಎಸ್, ಇಂದು ನಾವು ಹೇಳಲು ಹೊರಟಿರುವುದು ಇಬ್ಬರು ಬಾಲಕಿಯರ ಬಗ್ಗೆ. ಹೌದು, ಹುಡುಗಿಯರು ಎಂದ್ರೆ ಇನ್ನೂ ಅನೇಕ ಕಡೆಗಳಲ್ಲಿ ನೋಡುವ ದೃಷ್ಟಿಕೋನ 21ನೇ ಶತಮಾನದಲ್ಲೂ ಇನ್ನೂ ಸಹ ಹಾಗೇ ಇದೆ. ಹೀಗಿರುವಾಗ ಬೆಂಗಳೂರಿನ ಆನೇಕಲ್ ತಾಲೂಕಿನ ಇಗ್ಗಲೂರಿನಲ್ಲಿ ವಾಸವಿರುವ ಇಬ್ಬರು ಬಾಲಕಿಯರು ನೀರಿನಲ್ಲಿ ಯೋಗ ಸೇರಿದಂತೆ ಹಲವು ರೀತಿಯ ಸಾಧನೆಗಳನ್ನ ಮಾಡ್ತಿದ್ದಾರೆ. ಈ ಬೆಂಗಳೂರಿನ ವಾಸಿಯಾದ ಸುಬ್ರಹ್ಮಣಿ ಎಂಬುವರ ಇಬ್ಬರು ಪುತ್ರಿಯರಾದ ತನುಶ್ರೀ ಹಾಗೂ ನಿತ್ಯ ಎಂಬ ಬಾಲಕಿಯರು ಸುಮಾರು 100ಕ್ಕೂ ಹೆಚ್ಚು ರೀತಿಯ ಜಲಯೋಗ ಆಸನಗಳನ್ನ ನೀರಿನಲ್ಲಿ ತೇಲಿಕೊಂಡು ಹಾಕ್ತಾರೆ. ಇವರು 2 ವರ್ಷದ ಮಕ್ಕಳಿದ್ದಾಗಲಿಂದ ಈ ಒಂದು ಅಭ್ಯಾಸವನ್ನ ರೂಢಿಸಿಕೊಂಡು ಬಂದಿದ್ರು. ಇದೀಗ ಅದೇ ಜಲಯೋಗದಲ್ಲಿ ಇನ್ನಷ್ಟು ಸಾಧನೆ ಮಾಡಬೇಕೆಂದು 5 ಗಂಟೆಗಳಿಗೂ ಹೆಚ್ಚು ಕಾಲ ನೀರಿನಲ್ಲಿ ಯಾವುದೇ ಸಹಾಯವಿಲ್ಲದೆ ದಡಕ್ಕೆ ಬಾರದೇ ಇರುವ ಸಾಧನೆಯನ್ನ ಸಹ ಮಾಡಿದ್ದಾರೆ. ಅಲ್ಲದೆ ಕೈಕಾಲಿಗೆ ಹಗ್ಗವನ್ನ ಕಟ್ಟಿಕೊಂಡು ನೀರಿನಲ್ಲಿ ಈಜು ಹೊಡೆಯುವಂತಹ ಪ್ರಯೋಗವನ್ನ ಸಹ ನಡೆಸಿ ಯಶಸ್ವಿಯಾಗಿ ಸಾಧಿಸಿದ್ದಾರೆ. ಇನ್ನು ಇವರ ಒಂದು ಸಾಧನೆಗೆ ತಂದೆ ಸುಬ್ರಹ್ಮಣಿ ಅವರ ಪರಿಶ್ರಮ ಎಷ್ಟೋ ಇದೆ. ಅಲ್ಲದೆ ಈ ಮಕ್ಕಳು ಕೈಕಾಲಿಗೆ ಹಗ್ಗ ಕಟ್ಟಿಕೊಂಡು ನೀರಲ್ಲಿ ಈಜನ್ನ ಹೊಡೆಯೋದು ನೋಡಿದ್ರೆ ಎಂಥವರಿಗೂ ಮೈ ರೋಮಾಂಚನವಾಗ್ತದೆ. ಇನ್ನು ನಿತ್ಯ 13 ವರ್ಷದ ಬಾಲಕಿಯಾಗಿದ್ದು, ತನುಶ್ರೀ 16 ವರ್ಷದವಳಾಗಿದ್ದು ಇನ್ನೇನು ಕಾಲೇಜು ಮೆಟ್ಟಿಲು ಹತ್ತಬೇಕಿದೆ. ಇಷ್ಟು ಚಿಕ್ಕ ವಯಸ್ಸಿಗೆ ನೀರಿನಲ್ಲಿ ಜಲಯೋಗ ಅಭ್ಯಾಸ ಮಾಡಿ ಕಠಿಣ ಪರಿಶ್ರಮ ನಡೆಸಿ ಇದೀಗ ಪುಟಾಣಿ ಮಕ್ಕಳಿಗೆ ಜಲಯೋಗವನ್ನ ತಮ್ಮದೇ ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಒಂದನ್ನ ನಿರ್ಮಿಸಿ ಗುರುಗಳಾಗಿ ಜಲಯೋಗ ಕಲಿಸ್ತಿದ್ದಾರೆ. ಇನ್ನು ಇವರ ಸಾಧನೆಯನ್ನ ಗುರುತಿಸಲು ಅವರಿಗೆ ಸರಿಯಾದ ಒಂದು ವೇದಿಕೆ ಇನ್ನೂ ಸಹ ದೊರೆತಿಲ್ಲ. ಅಂತಹ ವೇದಿಕೆ ಸಿಕ್ಕರೆ ಖಂಡಿತವಾಗಲೂ ನಮ್ಮ ದೇಶಕ್ಕೆ ಹಾಗೂ ನಮ್ಮ ಊರಿಗೆ ಒಳ್ಳೆಯ ಹೆಸರನ್ನ ತಂದುಕೊಡ್ತೇವೆ ಎಂದು ಆ ಬಾಲಕಿಯರು ಹೇಳ್ತಾರೆ. ಈ ಬಾಲಕಿಯರು ಮಾಡುತ್ತಿರುವ ಈ ಸಾಧನೆ ಶ್ಲಾಘನೀಯ. ಇನ್ನಾದ್ರೂ ಈ ಬಾಲಕಿಯರಿಗೆ ಯಾರಾದ್ರೂ ಇವರ ಪರಿಶ್ರಮಕ್ಕೆ ತಕ್ಕ ವೇದಿಕೆಯನ್ನ ಕಲ್ಪಿಸಿಕೊಟ್ಟು ಅವರಿಗೆ ಸಹಾಯ ಮಾಡಿ ದೇಶದ ಕೀರ್ತಿ ಪತಾಕೆಯನ್ನ ಅವರು ಹಾರಿಸುವಲ್ಲಿ ಸಹಕಾರ ನೀಡಬೇಕಿದೆ.
ನನ್ನ ಹೆಸರು ನಿತ್ಯ ಅಂತ. ನನಗೀಗ 13 ವರ್ಷ. ನಾವು 2 ವರ್ಷ ಮಕ್ಕಳಿಂದನೂ ಕಲಿತಿದ್ದೀರಿ ಸ್ವಿಮ್ಮಿಂಗು. ನಮಗೆ ನೀರ ಮೇಲೆ ಫ್ಲೋಟ್ ಮಾಡೋದು ಅಂತ ಡಿಫ್ರೆಂಟ್ ಟೈಪ್ಸ್ ಆಫ್ ಯೋಗ ಮಾಡೋಕ್ಕೆ ಬರುತ್ತೆ. ನೀರ ಮೇಲೆ ಒಂದು 50-60 ಟೈಪ್ಸ್ ಆಫ್ ಯೋಗ ಮಾಡ್ತೀರಿ ನೀರ ಮೇಲೆ ತೇಲ್ಕೊಂಡು.
ಚಕ್ರಾಸನ, ಅನಂತ ಪದ್ಮಾಸನ, ತ್ರಿಕುರಾಸನ, ವೃಕ್ಷಾಸನ, ವಂದನ ಮುದ್ರೆ, ಪದ್ಮಾಸನದಲ್ಲಿ ಬ್ರಹ್ಮ ಮುದ್ರೆ, ಪದ್ಮಾಸನದಲ್ಲಿ ವಂದನ ಮುದ್ರೆ, ಪೂರ್ಣ ಪದ್ಮಾಸನ, ತ್ರಿಕೂಟ ಕೋನಾಸನ, ಕುಬೇರಾಸನ ಮುಂತಾದವು.
ಅದು ಏನಿಲ್ಲ, ಅದು ನಾವು ಹೊಸ್ದಾಗಿ ಏನಾದರೂ ಮಾಡಬೇಕು, ನಮ್ಮ ಪ್ರತಿಭೆನೂ ಆಚೆ ತರಬೇಕಂತ ಒಂದು ಅದು ಕಾಲಿಗೆ ಮತ್ತು ಕೈಗೆ ದಾರ ಕಟ್ಟಿ ಸ್ವಿಮ್ಮಿಂಗ್ ಮಾಡ್ತಾಯಿದ್ರಿ. ನನ್ನ ಹೆಸರು ತನುಶ್ರೀ ಅಂತ. ನಾನು 2 ವರ್ಷ ಮಗುವಿಂದನೂ ಈಜು ಕಲಿತಾ ಇದ್ದೀನಿ. ಹೀಗೆ ರೀಸೆಂಟಾಗಿ ನಾವು ಸ್ವಿಮ್ಮಿಂಗ್ ಪೂಲ್ ಹೊಸ್ದಾಗಿ ನಮ್ಮದೇ ಓಪನ್ ಮಾಡಿದ್ದೀರಿ. ಅದಲ್ಲಿ ಸ್ವಿಮ್ಮಿಂಗ್ ಟ್ರೈನಿಂಗ್ ಕೋಚ್ ಕೊಡ್ತಾಯಿದ್ದೀರಿ ನಾವೇ ಸ್ವಂತವಾಗಿ. ಹಾಗೆ ಯೋಗ ಸಹ ನಾವು ಜಲ ಯೋಗ ಟ್ರೈನಿಂಗ್ ಕೊಡ್ತಾಯಿದ್ದೀರಿ. ಸುಮಾರು 50 ಜನ ಮಕ್ಕಳು 4 ವರ್ಷ ಮಕ್ಕಳಿಂದನೂ ನಾವು ಕಲಿಸ್ತಾ ಇದ್ದೀರಿ, ಟ್ರೈನಿಂಗ್ ಕೋಚಿಂಗ್ ಕೊಡ್ತಾಯಿದ್ದೀರಿ.
ಹೇಳ್ಕೊಡ್ತೀವಿ, 4 ವರ್ಷದ ಮಕ್ಕಳಿಂದನೂ ಹೇಳ್ಕೊಡ್ತೀವಿ. ನಾವು ಕಲಿತು ಹೇಳ್ಕೊಡ್ತೀವಿ. ಈಗಾಗಲೇ ಒಂದು 50 ಜನಕ್ಕೆ ಹೇಳ್ಕೊಟ್ಟಿದ್ದೀವಿ.